ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನ ವಿಯೋಗದಲ್ಲಿ ದಶರಥನು ತನ್ನ ಪ್ರಾಣಗಳನ್ನು ತ್ಯಜಿಸಿದ್ದಾನೆ. ಬಹಳ ಹಿಂದೆಯೇ ಆತ ಯೌವನ ಕಾಲದಲ್ಲಿ ಋಷಿಕುಮಾರನೊಬ್ಬನಿಗೆ ಬಾಣವನ್ನು, ಅಂದರೆ ತಾನು ತಿಳಿದಿದ್ದಂತಹ ಶಬ್ದವೇದಿ ವಿದ್ಯೆಯಿಂದ ಯಾವುದೋ ಪ್ರಾಣಿಯು ನೀರು ಕುಡಿಯುತ್ತಿದೆ ಎಂದು ಭಾವಿಸಿ ಹುಣ್ಣಿಮೆಯ ರಾತ್ರಿಯಲ್ಲಿ ಆತ ಬಿಟ್ಟ ಬಾಣ ಋಷಿಕುಮಾರನೊಬ್ಬನಿಗೆ ತಗುಲಿ ಆ ಮೂಲಕ ಶ್ರವಣಕುಮಾರನೆಂಬ ಯುವಕನೊಬ್ಬನು ಹತ್ಯೆಗೀಡಾಗಿದ್ದಾಗ ಆತನ ತಂದೆ ತಾಯಿಗಳು ದಶರಥನಿಗೆ ನಮ್ಮಂತೆಯೇ ನೀನು ಪುತ್ರವಿಯೋಗದಲ್ಲಿ ಪ್ರಾಣವನ್ನು ಬಿಡು ಎಂದು ಶಪಿಸಿದ್ದರು. ಆ ಕಾರಣದಿಂದಾಗಿ ಇತ್ತ ಭರತ ಶತ್ರುಘ್ನರು ಕೇಕಯ ದೇಶದಲ್ಲಿರುವಾಗಲೇ ರಾಮ ಲಕ್ಷ್ಮಣರು ಕಾಡಿಗೆ ಹೊರಟು ಹೋಗಿದ್ದಾಗ ತನ್ನ ನಾಲ್ವರೂ ಪುತ್ರರು ಬಳಿಯಲ್ಲಿ ಇಲ್ಲದ ಸಮಯದಲ್ಲಿ ಆ ಪುತ್ರರ ವಿಯೋಗದ ದುಃಖದಲ್ಲಿಯೇ ದಶರಥ ಮಹಾರಾಜನು ಪ್ರಾಣವನ್ನು ಬಿಟ್ಟಿದ್ದಾನೆ. ಆತನ ಅಂತ್ಯಕ್ರಿಯೆಯನ್ನು ನಡೆಸಲು ಕೂಡ ಯಾರೂ ಲಭ್ಯರಿಲ್ಲ. ಇತ್ತ ರಾಮ ಲಕ್ಷ್ಮಣರು ಗಂಗೆಯನ್ನು ದಾಟಿ ಎತ್ತ ಹೋಗಿರುವರು ಎಂಬುದು ಸ್ವತಃ ಸುಮಂತ್ರನಿಗೂ ತಿಳಿದಿಲ್ಲ. ಗುಹನೂ ಕೂಡ ಸ್ವಲ್ಪ ದೂರ ಅವರನ್ನು ಹಿಂಬಾಲಿಸಿ ಮತ್ತೆ ಹಿಂತಿರುಗಿ ಬಂದಿದ್ದಾನೆ. ಅವರನ್ನು ಕಾಡಿನಲ್ಲಿ ಹುಡುಕುವುದಾದರೂ ಎಲ್ಲಿ? ಅತ್ತ ಭರತನು ಕೇಕಯ ದೇಶಕ್ಕೆ ಹೋಗಿರುವುದಾದರೂ ತಿಳಿದಿರುವುದರಿಂದ ಭರತನನ್ನೇ ಕರೆತರುವಂತಹ ಕಾರ್ಯ ನಡೆದಿದೆ. ತೇಲನಾವ ಭರಿ ನೃಪತನು ರಾಖ ದೂತ ಬೋಲಾಯಿ ಬಹುರಿ ಅಸಭಾಷಾ ದಾವಹು ಬೇಗಿ ಭರತ ಪಹಿ ಜಾಹು ನೃಪ ಸುಧಿ ಕತಹು ಕಹಹು ಜನಿಕಾಹು ಯತನೆಯೇ ಕಹೆಹು ಭರತ ಸನ ಜಾಯಿ ಗುರ ಬೋಲಾಯಿ ಪಠಯವು ದೊವು ಭಾಯಿ ಸುನಿ ಮುನಿ ಆಯಸು ಧಾವನ ಧಾಯಿ ಚಲೆ ಬೇಗ ಬರ ಬಾಜಿಲ ಜಾಯೆ ಅನರಥು ಅವಧ ಅರಂಭೆವು ಜಬತೆ ಕುಸಗುನ ಹೋಗಿ ಭರತ ಕಹು ತಬತೆ ದೇಕಹಿ ರಾತಿ ಭಯಾನಕ ಸಪನ ಜಾಗಿ ಕರಹಿ ಕಟುಕೋಟಿ ಕಲಪನ ವಿಪ್ರಜೆವಾಯಿ ದೇಹಿ ದಿನದಾನ ಶಿವ ಅಭಿಷೇಕ ಕರಹಿ ವಿಧಿ ನಾನ.
ಮಾಗಹಿ ಹೃದಯ ಮಹೇ ಸಮನಾಯೇ ಕುಸಲ ಮಾತು ಪಿತು ಪರಿಜನ ಭಾಯೇ. ಎಣ್ಣೆ ತುಂಬಿದ ದೋಣಿಯಲ್ಲಿ ರಾಜನ ಮೃತ ಕಳೇಬರವನ್ನು ಇರಿಸಲು ಮಹರ್ಷಿಗಳು ಆಜ್ಞಾಪಿಸಿದರು. ಅನಂತರ ದೂತರನ್ನು ಕರೆದು ಹೇಳಿದರು, ನೀವುಗಳು ಬೇಗನೆ ಧಾವಿಸಿ ಭರತನ ಬಳಿಗೆ ಹೋಗಿರಿ. ಅರಸನ ಮೃತ್ಯುವಿನ ವಾರ್ತೆಯನ್ನು ಮಾತ್ರ ಎಲ್ಲಿಯೂ ಯಾರಿಗೂ ಹೇಳಬೇಡಿರಿ. ಹೋಗಿ ಭರತನಲ್ಲಿ ನಿಮ್ಮಿಬ್ಬರನ್ನು ಗುರುಗಳು ಬೇಗನೆ ಬರಹೇಳಿರುವರು ಎಂದು ಮಾತ್ರ ಹೇಳಿರಿ. ಮುನಿಯ ಆಜ್ಞೆಯಂತೆಯೇ ದೂತರು ಕೂಡಲೇ ಉತ್ತಮಾಶ್ವಗಳಿಂದ ಹೆಚ್ಚು ವೇಗವಾಗಿ ಓಡುತ್ತಾ ತೆರಳಿದರು. ಅಯೋಧ್ಯೆಯಲ್ಲಿ ಈ ಅನರ್ಥ ಪರಂಪರೆಗಳು ಪ್ರಾರಂಭವಾದಾಗಿನಿಂದ ಭರತನಿಗೆ ಅಪಶಕುನಗಳೇ ಎದುರಾಗುತ್ತಿದ್ದವು. ಅವನಿಗೆ ರಾತ್ರಿಯಲ್ಲಿ ಭಯಂಕರವಾದ ಕನಸುಗಳು ಬೀಳುತ್ತಿದ್ದವು. ಎಚ್ಚರವಾದಾಗ ಆ ಸ್ವಪ್ನಗಳಿಂದಾಗಿ ಅನೇಕ ಕೆಟ್ಟ ಕಲ್ಪನೆಗಳು ಬರುತ್ತಿದ್ದವು. ಅನಿಷ್ಟ ಶಾಂತಿಗಾಗಿ ಆತನು ಪ್ರತಿದಿನವೂ ಬ್ರಾಹ್ಮಣ ಭೋಜನ ಮಾಡಿಸಿ ದಾನ ಮಾಡುತ್ತಿದ್ದನು. ಅನೇಕ ವಿಧಿಗಳಿಂದ ರುದ್ರಾಭಿಷೇಕವನ್ನು ಮಾಡಿಸುತ್ತಿದ್ದನು. ಶಿವನಿಗೆ ಮನದಲ್ಲೇ ಹರಕೆ ಹೊತ್ತು ತನ್ನ ತಾಯಿ, ತಂದೆ, ಅಣ್ಣ ತಮ್ಮಂದಿರಿಗೆ ಕ್ಷೇಮ ಉಂಟಾಗಲೆಂದು ಬೇಡುತ್ತಿದ್ದನು. ಯಹಿ ವಿಧಿ ಸೋಚತ ಭರತ ಮನ ಧಾವನ ಪಹುಂಚೆಯಾಯಿ ಗುರಾನುಶಾಸನ ಶ್ರವಣ ಸುನಿಚಲೆ ಗಣೇಸು ಮನಾಯಿ. ಭರತನು ಈ ವಿಧವಾಗಿ ಚಿಂತಾಗ್ರಸ್ತನಾಗಿರುವಾಗ ಅಯೋಧ್ಯೆಯ ದೂತರು ಭರತನಲ್ಲಿಗೆ ಬಂದರು. ಗುರುವಿನ ಆಜ್ಞೆಯು ಕಿವಿಗೆ ಬಿದ್ದದ್ದೇ ತಡ, ಗಣಪತಿಯನ್ನು ನೆನೆದು ಭರತನು ಶತ್ರುಘ್ನನೊಂದಿಗೆ ಅಯೋಧ್ಯೆಗೆ ಹೊರಟೇ ಬಿಟ್ಟನು. ಚಲೆ ಸಮೀರ ಬೇಗ ಹಯ ಹಾಕೆ, ನಾಘತ ಸರಿತ ಶೈಲಬನ ಬಾಕೆ, ಹೃದಯ ಸೋಚು ಬಡ ಕಚು ನ ಸೊಹಾಯಿ, ಅಸ ಜಾನಹಿ ಜಿಯ ಜಾವು ಉಡಾಯಿ, ಏಕ ನಿಮೇಷ ಬರಶ ಸಮಜಾಯಿ, ಯಹಿ ವಿಧಿ ಭರತ ನಗರ ನಿಯಾತ ನಿಯರಾಯಿ, ಅಸಗುನ ಹೋಹಿ ನಗರ ಪೈಠಾರ ರಟಹಿ ಕುಭಾಂತಿ ಕುಕೇತ ಕರಾರ. ಕರಸಿಯರ ಬೋಲಗಿ ಪ್ರತಿಕೂಲ, ಸುನಿ ಸುನಿ ಹೋಯಿ ಭರತ ಮನಸೂಲ. ಶ್ರೀಹತ ಸರಸರಿತಾ ಬನಭಾಗ, ನಗರು ಬಿಸೇಷಿ ಭಯಾವನು ಲಾಗ. ಖಗ ಮೃಗ ಹಯ ಗಯ ಜಾಹಿ ನ ಜೋಯೇ, ರಾಮ ಬಿಯೋಗ ಕುರೋಗ ಬಘೋ ಬಿಗೋಯೇ. ನಗರ ನಾರಿ ನರ ನಿಪಟ ದುಖಾರಿ, ಮನಹು ಸಭನಿ ಸಭ ಸಂಪತಿ ಹಾರಿ. ವಾಯುವೇಗದ ಕುದುರೆಗಳನ್ನು ಓಡಿಸಿಕೊಂಡು ಆ ಸೋದರರು ವಿಕಟ ನದಿಗಳನ್ನು, ಬೆಟ್ಟಗುಡ್ಡಗಳನ್ನು, ದಟ್ಟಡವಿಯನ್ನು ಹಾದು ಹೋಗುತ್ತಿದ್ದರು.
ಭರತನ ಮನಸ್ಸಿಗೆ ಎಲ್ಲಿಲ್ಲದ ಕಳವಳ, ಯಾವುದೂ ಹಿಡಿಸದು, ಹಾರಿ ಹೋದೇನು ಎಂದು ಅವನ ಮನ ಮಿಡುಕುತ್ತಿತ್ತು. ಅವನಿಗೆ ಒಂದೊಂದು ಕ್ಷಣವೂ ಯುಗದಂತೆ ಕಾಣುತ್ತಿತ್ತು. ಹೀಗೆ ಆಲೋಚಿಸುತ್ತಾ ಭರತನು ಅಯೋಧ್ಯೆಯ ಸಮೀಪಕ್ಕೆ ಬಂದು ಪುರಪ್ರವೇಶ ಮಾಡುವಾಗ ಅನೇಕ ಅಪಶಕುನಗಳು ಕಾಣಿಸಿದವು. ಕಾಗೆಗಳು ಕೆಟ್ಟ ಜಾಗದಲ್ಲಿ ಕುಳಿತು ಕರ್ಕಶವಾಗಿ ಕೂಗುತ್ತಿದ್ದವು. ಕತ್ತೆಗಳು, ನರಿಗಳು ಅಶುಭ ಸೂಚಕವಾಗಿ ಅರಚುತ್ತಿದ್ದವು. ಅದನ್ನು ಕೇಳಿ ಭರತನ ಮನಸ್ಸು ತಲ್ಲಣಿಸಿ ಹೋಯಿತು. ನದಿಗಳು, ಸರೋವರಗಳು, ವನ ಉಪವನಗಳು ಶೋಭಾಹೀನವಾಗಿ ಹಾಳು ಸುರಿಯುತ್ತಿದ್ದವು. ನಗರವು ಅತ್ಯಂತ ಭಯಾನಕವಾಗಿ ಕಾಣುತ್ತಿತ್ತು. ರಾಮ ವಿಯೋಗವೆಂಬ ಕೆಟ್ಟ ರೋಗಕ್ಕೆ ತುತ್ತಾಗಿ ಪಶು ಪಕ್ಷಿಗಳು, ಆನೆಗಳು, ಕುದುರೆಗಳು ಕಂಗೆಟ್ಟು ಹೋಗಿದ್ದವು. ನಗರದ ನರನಾರಿಯರು ತಮ್ಮ ಸಕಲ ಸಂಪತ್ತನ್ನು ಕಳಕೊಂಡವರಂತೆ ದುಃಖಿಗಳಾಗಿದ್ದರು. ಪುರಜನ ಮಿಲಹಿನ ಕಹಿ ಕಚು ಗವಹಿ ಜೋಹಾರಹಿ ಜಾಹಿ ಭರತ ಕುಸಲ ಪೂಚಿನ ಸಕಹಿ ಭಯ ವಿಷಾದ ಮನಮಾಹಿ. ಅಯೋಧ್ಯ ನಿವಾಸಿಗಳು ಭರತನಿಗೆ ಎದುರಾಗುತ್ತಾರೆ. ಆದರೆ ಏನನ್ನೂ ಮಾತನಾಡದೆ ವಂದಿಸಿ ಹಾಗೆಯೇ ಹೊರಟು ಹೋಗುತ್ತಿದ್ದರು. ಭರತನು ಯಾರ ಯೋಗಕ್ಷೇಮವನ್ನು ವಿಚಾರಿಸಲು ಹೋಗುತ್ತಿರಲಿಲ್ಲ. ಏಕೆಂದರೆ ಅವನ ಮನದಲ್ಲಿ ಭಯ ವಿಷಾದಗಳೇ ತುಂಬಿ ಹೋಗಿದ್ದವು. ಹಾಟ ಬಾಟ ನಹಿ ಜಾಯಿ ನಿಹಾರಿ ಜನುಪುರ ದಹ ದಿಸಿಲಾಗಿದವಾರಿ ಆವತ ಸುತ ಸುನಿ ಕೈಕಯ ನಂದಿನಿ ಹರಶಿರ ಬಿಕುಲ ಜಲರುಹ ಚಂದಿನಿ ಸಜಿ ಆರತಿ ಮುದಿತ ಉಠಿದಾಯಿ ದ್ವಾರಿಹಿ ಭೇಟಿ ಭವನಲೈ ಆಯಿ ಭರತ ದುಃಖಿತ ಪರಿವಾರು ನಿಹಾರ ಮಾನಹು ತುಹಿನ ಬನ ಜಬನು ಮಾರ ಕೈಕೇಯಿ ಹರ್ಷಿತ ಯಹಿ ಭಾಂತಿ ಮನಹು ಮುದಿತ ಧವಲಾಯಿ ಕಿರಾತಿ ಸುತಹಿ ಸಸೋಚ ದೇಕಿ ಮನುಬಾರೆ ಪೂಛತಿ ನೈಹರ ಕುಸಲ ಹಮಾರೆ ಸಕಲ ಕುಸಲ ಕಹಿ ಭರತ ಸುನಾಯಿ ಪೂಛಿ ನಿಜ ಕುಲ ಕುಸಲ ಬಲಾಯಿ ಕಹ ಕಹ ತಾತ ಕಹ ಸಬ ಮಾತಾ ಕಹ ಸಿಯ ರಾಮ ಲಖನ ಪ್ರಿಯ ಭ್ರಾತ. ಪೇಟೆ ಬೀದಿಗಳು ನೋಡಲಾಗುತ್ತಿರಲಿಲ್ಲ. ನಗರದಲ್ಲಿ ದಶದಿಕ್ಕುಗಳಲ್ಲಿಯೂ ದಾವಾಗ್ನಿಯು ಹಬ್ಬಿದಂತಿತ್ತು. ಮಗನ ಆಗಮನದ ವಾರ್ತೆಯನ್ನು ಕೇಳಿದ ರವಿಕುಲ ಕಮಲ ಚಂದ್ರಿಕೆಯಾದ ಕೈಕೇಯಿ ತುಂಬಾ ಹರ್ಷಗೊಂಡಳು. ಅವಳು ಆರತಿಯನ್ನು ಅಣಿಮಾಡಿಕೊಂಡು ಸಂಭ್ರಮದಿಂದ ಎದ್ದು ಓಡಿದಳು. ಬಾಗಿಲಲ್ಲೇ ಭರತ ಶತ್ರುಘ್ನರನ್ನು ಎದುರುಗೊಂಡು ಅರಮನೆಯೊಳಗೆ ಕರೆದುಕೊಂಡು ಹೋದಳು. ಭರತನು ತನ್ನ ಪರಿವಾರವನ್ನು ನೋಡಿದಾಗ ಅವರು ಕಮಲವನಕ್ಕೆ ಹಿಮಪಾತವಾದಂತೆ ದುಃಖದಲ್ಲಿ ಮುಳುಗಿ ಹೋಗಿದ್ದರು. ಆದರೆ ಕೈಕೇಯಿ ಮಾತ್ರ ಕಾಡಿಗೆ ಬೆಂಕಿ ಹಚ್ಚಿ ಹಿಗ್ಗುತ್ತಿರುವ ಕಿರಾತ ರಮಣಿಯಂತೆ ಹಿಗ್ಗಿ ನಿಂತಿದ್ದಳು. ಮಗನು ಚಿಂತಾಕ್ರಾಂತನಾಗಿ ಸಪ್ಪಗಿರುವುದನ್ನು ಕಂಡು ಅವಳು ಕೇಳಿದಳು, ಮಗು, ನಮ್ಮ ತವರು ಮನೆಯಲ್ಲಿ ಎಲ್ಲರೂ ಕ್ಷೇಮ ತಾನೆ?
ಭರತನು ಅಲ್ಲಿ ಎಲ್ಲರೂ ಕ್ಷೇಮವೆಂದು ತಿಳಿಸಿ ತಮ್ಮ ಮನೆಯ ಕ್ಷೇಮ ಸಮಾಚಾರವನ್ನು ಕೇಳಿದನು. ಅಮ್ಮ, ತಂದೆಯವರು ಎಲ್ಲಿ? ಉಳಿದ ನನ್ನ ತಾಯಂದಿರು ಎಲ್ಲಿ? ಅತ್ತಿಗೆ ಸೀತಾದೇವಿಯು, ಪ್ರಿಯ ಸೋದರರಾದ ರಾಮಲಕ್ಷ್ಮಣರು ಎಲ್ಲಿ? ಸುನಿಸುತ ಬಚನ ಸನೇಹಮಯ ಕಪಟ ನೀರ ಭರಿನೈನ ಭರತ ಶ್ರವಣ ಮನಸ್ಸೂಲ ಸಮಪಾಪಿನಿ ಬೋಲಿ ಬೈನ. ಪುತ್ರನ ಸ್ನೇಹಮಯ ವಚನವನ್ನು ಕೇಳಿ ಕಣ್ಣುಗಳಲ್ಲಿ ಕಪಟದ ಕಂಬನಿಯನ್ನು ತುಂಬಿಕೊಂಡು ಪಾಪಿನಿಯಾದ ಕೈಕೇಯಿ ಭರತನ ಕಿವಿಗಳಿಗೆ ಮತ್ತು ಮನಸ್ಸಿಗೆ ಶೂಲಪ್ರಾಯವಾದ ಮಾತನ್ನು ಆಡಿದಳು. ತಾತ ಬಾತ ಮೈ ಸಕಲ ಸವಾರಿ, ಭೈ ಮಂಥರ ಸಹಾಯ ಬಿಚಾರಿ, ಕಚುಕ ಕಾಜ ಬಿಧಿ ಬೀಚ ಬಿಗಾರೆ ಬಿಗಾರೆವು, ಭೂಪತಿ ಸುರಪತಿ ಪುರಪಗುಧಾರೆವು, ಸುನತ ಭರತು ಭಯೆ ಬಿಬಸ ವಿಷಾದ ಜನು ಸಹ ಮೇವು ಕರಿಕೆ ಹರಿನಾದ, ತಾತ ತಾತ ಹಾ ತಾತ ಪುಕಾರಿ, ಪರಿ ಭೂಮಿ ತಲ ವ್ಯಾಕುಲ ಭಾರಿ, ಚಲತನ ದೇಖನ ಪಾಯವು ತೋಹಿ, ತಾತನ ರಾಮಹಿ ಸೌಪೆಹು ಮೋಹಿ, ಬಹುರಿ ಧೀರ ಧರಿ ಉಠೇ ಸಂಭಾರಿ, ಕತುಪಿತು ಮರ ನಹಿ ಮಹತಾರಿ, ಸುನಿಸುತ ಬಚನ ಕಹತಿ ಕೈಕೇಯಿ, ಮರಮು ಪಾಚೆ ಜನು ಮಾಹುರ ದೇಯಿ, ಅದಿಹುತೇ ಸಬ ಅಪನಿ ಆಪನಿ ಕರನಿ, ಕುಟಿಲ ಕಠೋರ ಮುದಿತ ಮನ ಭರಣಿ. ಮಗು, ನಾನು ಎಲ್ಲವನ್ನೂ ಸಕ್ರಮವಾಗಿ ಏರ್ಪಡಿಸಿದ್ದೆ. ಮಂಥರೆಯು ನನಗೆ ತುಂಬಾ ಸಹಾಯ ಮಾಡಿದಳು. ಆದರೆ ವಿಧಿಯು ನಡುವೆ ಬಂದು ಕೆಲಸ ಕೆಡಿಸಿಬಿಟ್ಟಿತು. ಮಹಾರಾಜರು ಸ್ವರ್ಗಸ್ಥರಾದರು. ಇದನ್ನು ಕೇಳುತ್ತಲೇ ಸಿಂಹಗರ್ಜನೆಯನ್ನು ಕೇಳಿದ ಆನೆಯಂತೆ ಭರತನು ವಿಷಾದದಿಂದ ವಿವಶನಾಗಿ ಅಪ್ಪ, ಅಪ್ಪ, ತಂದೆಯೇ ಎಂದು ಚೀರಿ ನೆಲಕ್ಕುರುಳಿದನು. ಮತ್ತೆ ವಿಲಾಪಿಸುತ್ತಾ, ಅಯ್ಯೋ ತಂದೆಯೇ, ನಿಮ್ಮ ಅವಸಾನ ಕಾಲದಲ್ಲಿಯೂ ಕೂಡ ನಾನು ನಿಮ್ಮನ್ನು ದರ್ಶಿಸದೆ ಹೋದೆನಲ್ಲ. ನೀವು ನನ್ನನ್ನು ಶ್ರೀರಾಮನಿಗೆ ಒಪ್ಪಿಸಿಯೂ ಹೋಗಲಿಲ್ಲ. ಮತ್ತೆ ಭರತನು ಧೈರ್ಯವನ್ನು ತಂದುಕೊಂಡು ಮೇಲಕ್ಕೆದ್ದು ಕೇಳಿದನು, ಅಮ್ಮ, ತಂದೆಯವರ ಸಾವಿಗೆ ಕಾರಣವೇನು ಹೇಳು. ಮಗನ ಮಾತನ್ನು ಕೇಳಿ ಕಠಿಣಾತ್ಮಳಾದ ಕೈಕೇಯಿಯು ಹರ್ಷದಿಂದ ತಾನು ಮಾಡಿದ ಎಲ್ಲ ಕೆಲಸವನ್ನು ಮೊದಲಿನಿಂದ ವಿವರಿಸಿದಳು. ಅವಳ ಮಾತುಗಳು ಭರತನಿಗೆ ಮರ್ಮಸ್ಥಾನದಲ್ಲಿ ಗಾಯಗೊಳಿಸಿ ಅದರಲ್ಲಿ ವಿಷ ತುಂಬಿದಂತೆ ಅತೀವ ದುಃಖಪ್ರದವಾದವು.
ಭರತಗೆ ಬಿಸರೆವು ಪಿತು ಮರನ ಸುನತ ರಾಮ ಬನಗೌನು, ಹೇತು ಅಪನಪವು ಜಾನಿಜಿಯ ಥಕಿತರಹೇ ಧರಿಮೌನು. ಶ್ರೀರಾಮಚಂದ್ರನ ವನಗಮನದ ವಾರ್ತೆಯನ್ನು ಕೇಳಿ ಭರತನಿಗೆ ತಂದೆಯ ಮರಣ ಮರೆತು ಹೋಯಿತು. ಈ ಎಲ್ಲ ಅನರ್ಥಕ್ಕೆ ತಾನೇ ಮೂಲ ಕಾರಣನೆಂದು ತಿಳಿದು ಆತನು ಮೌನವಾಗಿ ಸ್ತಂಭೀಭೂತನಾದನು. ಬಿಕಲ ಬಿಲೋಕೆ ಸುತಹಿ ಸಮಝವತಿ ಮನಹು ಜರೆ ಪರಲೋನು ಲಗಾವತಿ ತಾತರಾವು ನಗಿ ಸೋಚೈ ಜೋಗು ಬಿಢಯಿಸು ಕೃತ ಜಸು ಕೀನ್ಹೆವು ಭೋಗು ಜೀವತ ಸಕಲ ಜನಮ ಫಲ ಪಾಯೇ ಅಂತ ಅಮರಪತಿ ಸದನ ಸಿಧಾಯೇ ಅಸ ಅನುಮಾನಿ ಸೋಚ ಪರಿಹರಹು ಸಹಿತ ಸಮಾಜ ರಾಜಪುರ ಕರಹು ಸುನಿ ಸುಠಿ ಸಹಮೆವು ರಾಜಕುಮಾರು ಪಾಕೆ ಛತ ಜನುಲಾಗ ಅಂಗಾರು ಧೀರಜ ಧರಿ ಭರಿ ಲೇಹಿ ಉಸಾಸ ಪಾಪಿನಿ ಸಬಹಿ ಭಾತಿ ಕುಲ ನಾಸ ಚೌಪೈ ಕುರುಚಿರಹಿ ಅತಿ ತೋಹಿ ಜನಮತ ಕಾಹೆ ನ ಮಾರೆ ಮೋಹಿ ಪೇಡ ಕಾಟಿತೈ ಪಾಲವು ಸಿಂಚ ಮೀನ ಜಿ ಆನ ನಿತಿ ಬಾರಿ ಉಲೀಚ. ಪುತ್ರನು ವ್ಯಾಕುಲಗೊಂಡಿರುವುದನ್ನು ಕಂಡು ಕೈಕೇಯಿಯು ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದಳು. ಅದರಿಂದ ಗಾಯದ ಮೇಲೆ ಖಾರದ ಪುಡಿ ಹಾಕಿದಂತೆ ಭರತನಿಗೆ ಬಾಧೆ ಉಂಟಾಯಿತು. ಅವಳು ಹೇಳಿದಳು, ಮಗು, ಮಹಾರಾಜರ ಕುರಿತು ಶೋಕಿಸುವುದು ತರವಲ್ಲ. ಅವರು ಪುಣ್ಯ ಮತ್ತು ಯಶಸ್ಸನ್ನು ಸಂಪಾದಿಸಿಕೊಂಡು ಅದನ್ನು ಸಾಕಷ್ಟು ಭೋಗಿಸಿದ್ದಾರೆ. ಬದುಕಿರುವಾಗಲೇ ಅವರು ಬದುಕಿನ ಸಂಪೂರ್ಣ ಫಲವನ್ನು ಪಡೆದವರು. ಕೊನೆಗೆ ಅವರು ಇಂದ್ರಲೋಕವನ್ನು ಕುರಿತು ಪ್ರಯಾಣ ಮಾಡಿದರು. ಚೆನ್ನಾಗಿ ವಿಚಾರ ಮಾಡಿ ಶೋಕವನ್ನು ತೊರೆದು ಸಮಾಜ ಸಹಿತ ರಾಜ್ಯವಾಳು. ರಾಜಕುಮಾರ ಭರತನು ಇದನ್ನು ಕೇಳುತ್ತಲೇ ಮಾಗಿದ ಗಾಯಕ್ಕೆ ಕೆಂಡ ತಗುಲಿದಂತೆ ತುಂಬಾ ನೊಂದುಕೊಂಡನು. ಆದರೂ ಅವನು ಧೈರ್ಯ ತಾಳಿ ದೀರ್ಘವಾದ ನಿಟ್ಟುಸಿರು ಬಿಡುತ್ತಾ ಹೇಳಿದ, ಎಲೈ ಪಾಪಿಣಿಯೇ, ನೀನು ಎಲ್ಲ ರೀತಿಯಿಂದ ನಮ್ಮ ಕುಲವನ್ನು ನಾಶ ಮಾಡಿದೆ. ನಿನಗೆ ಇಂತಹ ದುರಾಸೆ ಇದ್ದಿದ್ದರೆ ನಾನು ಹುಟ್ಟಿದ ಕೂಡಲೇ ಏಕೆ ನನ್ನನ್ನು ಕೊಲ್ಲಲಿಲ್ಲ? ನೀನು ಮರವನ್ನು ಕಡಿದು ಎಲೆಗಳಿಗೆ ನೀರೆರೆದಂತಾಯಿತು. ಮೀನು ಬದುಕಲೆಂದು ನೀರನ್ನು ಹೊರಕ್ಕೆ ಚೆಲ್ಲಿದ್ದೀಯೇ. ಅರ್ಥಾತ್ ನನ್ನ ಹಿತವನ್ನು ಮಾಡಲು ಹೋಗಿ ನನಗೆ ಅಹಿತವನ್ನೇ ಮಾಡಿಬಿಟ್ಟೆ. ಹಂಸ ಬಂಸು ದಸತು ಜನಕು ರಾಮ ಲಖನ ಸೇ ಭಾಯಿ ಜನನೀ ತೂ ಜನನೀ ಭಯಿ ವಿಧಿಸನ ಕಚು ನ ಬಸಾಯಿ. ನನಗೆ ಸೂರ್ಯವಂಶದಂತಹ ವಂಶ ದೊರೆಯಿತು, ದಶರಥನಂತಹ ತಂದೆಯು ಲಭಿಸಿದನು, ರಾಮ ಲಕ್ಷ್ಮಣರಂತಹ ಅಣ್ಣ ತಮ್ಮಂದಿರು ಸಿಕ್ಕಿದರು. ಆದರೆ ನಿನ್ನಂಥವಳ ಹೊಟ್ಟೆಯಲ್ಲಿ ನಾನು ಹುಟ್ಟಿದನಲ್ಲ, ಏನು ಮಾಡಲಿ? ವಿಧಿಯ ಎದುರು ಯಾರ ಕೈವಾಡವೂ ನಡೆಯುವುದಿಲ್ಲ. ಜಬತೈ ಕುಮತಿ ಕುಮತ ಜಿಯ ಠಯವು, ಖಂಡ ಖಂಡ ಹೊಯಿ ಹೃದಯನ ಗಯವು, ಬರಮಾಗತ ಮನ ಭಯೇ ನಹಿ ಪೀರಾ, ಗರಿನ ಜೇಹ ಮುಹ ಪರೆವು ನ ಕೀರ, ಭೂಪ ಪ್ರತೀತಿ ತೋರಿ ಕಿಮಿಕೀನ್ಹಿ ಮರನ ಕಾಲ ವಿಧಿ ಮತಿ ಹರಿಲೀನ್ಹಿ ವಿಧಿಹು ನಾರಿ ಹೃದಯ ಗತಿ ಜಾನಿ, ಸಕಲ ಕಪಟ ಅಘ ಅವಗುಣ ಖಾನಿ, ಸರಳ ಸುಶೀಲ ಧರ್ಮರತರಾವು ಸೋಕಿಮಿ ಜಾನೈ ತೀಯ ಸುಭಾವು, ಅಸಕೋ ಜೀವ ಜಂತು ಜಗಮಾಹಿ, ಜಹಿ ರಘುನಾಥ ಪ್ರಾಣ ಪ್ರಿಯ ನಾಹಿ, ಭೇ ಅತಿ ಅಹಿತ ರಾಮ ತೆವು ತೋಹಿ, ಕೋತು ಅಹಹಿ ಕೋತು ಅಹಸಿ ಸತ್ಯ ಕಹು ಮೋಹಿ, ಜೋ ಹಸಿ ಸೋ ಹಸಿ ಮುಖ ಮಸಿಲಾಯಿ, ಆಖಿ ಓಟ ಉಠಿ ಬೈಟಹಿ ಜಾಯಿ. ಎಲೈ ದುರ್ಮತಿಯೇ, ನಿನ್ನ ಮನಸ್ಸಿನಲ್ಲಿ ಈ ದುರಾಲೋಚನೆ ಬಂದಾಗಲೇ ನಿನ್ನ ಎದೆ ಏಕೆ ಒಡೆದು ಚೂರು ಚೂರು ಆಗಲಿಲ್ಲ? ವರ ಬೇಡುವಾಗ ನಿನ್ನ ಅಂತರಾತ್ಮ ಬಾಧೆ ಪಡಲಿಲ್ಲವೇ? ನಿನ್ನ ನಾಲಿಗೆ ಬಿದ್ದು ಹೋಗಲಿಲ್ಲವೇ? ನಿನ್ನ ಬಾಯಿಗೆ ಏಕೆ ಹುಳ ಬೀಳಲಿಲ್ಲ? ಮಹಾರಾಜರು ನಿನ್ನ ಮೇಲೆ ಹೇಗೆ ವಿಶ್ವಾಸವಿಟ್ಟರು? ಬಹುಶಃ ಮರಣಕಾಲದಲ್ಲಿ ವಿಧಿಯು ಅವರ ಬುದ್ಧಿಯನ್ನು ಅಪಹರಿಸಿಬಿಟ್ಟಿರಬೇಕು. ಹೆಣ್ಣಿನ ಹೃದಯದ ಗತಿಯನ್ನು ವಿಧಾತನು ಅರಿಯದೆ ಹೋದನು. ಅದು ಎಲ್ಲ ಪಾಪಗಳ, ಕಪಟಗಳ, ದುರ್ಗುಣಗಳ ಗಣಿಯಾಗಿದೆ. ಮಹಾರಾಜರು ಸರಳ ಪ್ರಕೃತಿಯವರು, ಸುಶೀಲರು, ಧರ್ಮಪರಾಯಣರು ಆಗಿದ್ದರು. ಅಂತಹವರಿಗೆ ಸ್ತ್ರೀ ಸ್ವಭಾವವು ಹೇಗೆ ಅರಿವಾಗಬೇಕು? ಈ ಪ್ರಪಂಚದಲ್ಲಿ ರಘುನಾಥನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸದ ಜೀವ ಜಂತುಗಳು ಯಾವುದಿರಬಹುದು? ಅಂತಹ ಶ್ರೀರಾಮನು ನಿನಗೆ ಹಗೆಯಾದನೆ? ನಿಜ ಹೇಳು, ನೀನು ಯಾರು? ನೀನು ಯಾರೇ ಆಗಿದ್ದರೂ ಸರಿ, ನಿನ್ನ ಕಪ್ಪಾದ ಈ ದರಿದ್ರ ಮೋರೆಯನ್ನು ನನಗೆ ತೋರಬೇಡ. ನನ್ನ ಕಣ್ಮುಂದಿನಿಂದ ಎಲ್ಲಾದರೂ ತೊಲಗಿ ಹೋಗು.
ರಾಮ ವಿರೋಧಿ ಹೃದಯ ತೇ ಪ್ರಗಟಕೇನ ಬಿಧಿ ಮೋಹಿ ಮೋಸಮಾನ ಕೋಪಾತಕಿ ಬಾದಿ ಕಹವು ಕಚು ತೋಹಿ. ಶ್ರೀರಾಮ ವಿರೋಧಿಯಾದ ನಿನ್ನಂತಹ ಸ್ತ್ರೀಯಳ ಒಡಲಲ್ಲಿ ವಿಧಾತನು ನನ್ನನ್ನು ಹುಟ್ಟಿಸಿದನಲ್ಲ. ನನ್ನಂತಹ ಪಾಪಿಯು ಬೇರೆ ಯಾರಿದ್ದಾರೆ? ನಿನಗೆ ಏನು ಹೇಳಿದರೂ ಅದು ವ್ಯರ್ಥವೇ. ಸುನಿ ಶತ್ರುಘ್ನ ಮಾತು ಕುಟಿಲಾಯಿ ಜರಹಿ ಗಾತರಿಸ ಕಚುನ ಬಸಾಯಿ ತೆಹಿ ಅವಸರ ಕುಬರಿ ತಹ ಆಯಿ ಬಸನ ವಿಭೂಷಣ ವಿವಿಧ ಬನಾಯಿ ಲಖಿ ಲಖಿರಿ ರಖಿರಿ ಸಭರೇವು ಲಖನ ಲಘುಬಾಯಿ ಭರತ ಆನಲ ಭತ ಆಹುತಿ ಪಾಯಿ ಉಮಗಿಲಾತತಕ್ಕೆ ಕೂಬರ ಮಾರ ಪರಿಮುಹ ಭರಮಹಿ ಕರತ ಪುಕಾರ ಕೂಬರ ಟೂಠೇವು ಪೂಠ ಪಕಪಾರು ದಲಿತ ದಸನ ಮುಖ ರುಧಿರ ಪ್ರಚಾರು ದಹಕ ಅಹದಯಿ ಅಮೈ ಕಾಹನ ಸಾವ ಕರತ ನೀಲ ಫಲು ಅನಗಿ ಸಪಾವ ಸುನಿರಿಪುಹನ ಲಖಿ ನಖ ಸಿಖ ಕೋಟಿ ಲಘೆ ಘಸೀಟನ ಧರಿ ಧರಿ ಝೋಂಟಿ ಭರತ ದಯಾನಿಧಿ ದೀನ್ಹಿ ಚಡಾಯಿ ಕೌಸಲ್ಯಾಪಹಿಗೆ ದೋವು ಭಾಯಿ. ತಾಯಿಯ ಕುಟಿಲತೆಯನ್ನು ಕಂಡು ಕೇಳಿ ಶತ್ರುಘ್ನನ ಮೈಯೆಲ್ಲ ಉರಿಯತೊಡಗಿತು. ಆದರೆ ಏನೂ ಮಾಡಲಾಗದೆ ಹೋದನು. ಅದೇ ಸಮಯದಲ್ಲಿ ವಿಧ ವಿಧವಾದ ಒಡವೆ ವಸ್ತ್ರಗಳನ್ನು ತೊಟ್ಟುಕೊಂಡು ಗೂನಿ ಮಂಥರೆಯು ಅಲ್ಲಿಗೆ ಬಂದಳು. ಅವಳನ್ನು ನೋಡುತ್ತಲೇ ಶತ್ರುಘ್ನನಿಗೆ ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಸುರಿದಂತೆ ಕೋಪವು ಭುಗಿಲೆದ್ದಿತು. ಅವನು ಆಕೆಯ ಗೂನಿನ ಮೇಲೆ ಜೋರಾಗಿ ಒದೆದ. ಅದರಿಂದ ಅವಳು ಚೀರುತ್ತಾ ಕೆಳಮುಖವಾಗಿ ನೆಲಕ್ಕುರುಳಿದಳು. ಅವಳ ಗೂನು ಮುರಿಯಿತು, ಕಪಾಲ ಒಡೆಯಿತು, ಹಲ್ಲು ಮುರಿದವು, ಬಾಯಿಂದ ರಕ್ತ ಹರಿಯತೊಡಗಿತು. ಅವಳು ನರಳುತ್ತಾ ಕೂಗಿದಳು, ಅಯ್ಯೋ ದೇವರೇ, ನಾನೇನು ಕೆಟ್ಟದು ಮಾಡಿದೆ? ಒಳ್ಳೆಯದನ್ನು ಮಾಡಿದ್ದಕ್ಕೆ ಇಂತಹ ಕೆಟ್ಟ ಫಲ ದೊರಕಿತಲ್ಲ. ಅವಳ ಈ ಮಾತನ್ನು ಕೇಳಿ ಅವಳು ಅಡಿಯಿಂದ ಮುಡಿಯವರೆಗೂ ದುಷ್ಟಳೆಂದು ಅರಿತು ಶತ್ರುಘ್ನನು ಅವಳ ಜುಟ್ಟು ಹಿಡಿದು ಎಳೆದಾಡಿದನು. ಆಗ ದಯಾನಿಧಿಯಾದ ಭರತನು ಅವಳನ್ನು ಬಿಡಿಸಿದನು. ಅನಂತರ ಭರತ ಶತ್ರುಘ್ನರಿಬ್ಬರು ಕೌಸಲ್ಯೆಯ ಬಳಿಗೆ ತೆರಳಿದರು. ಈ ರೀತಿಯಾಗಿ ಭರತನು ತಾನು ಕೇಕಯ ದೇಶದಿಂದ ಹಿಂದಿರುಗಿ ಬಂದಾಗ ಏನೂ ಅರಿಯದಿದ್ದ ಭರತನಿಗೆ ತನ್ನ ತಾಯಿಯಾದಂತಹ ಹೆತ್ತ ತಾಯಿಯಾದ ಕೈಕೇಯಿಯು ಮಾಡಿದಂತಹ ಆ ಅನ್ಯಾಯ, ಘೋರ ಅನ್ಯಾಯದಿಂದಾಗಿ ತನ್ನ ಅಣ್ಣ ತಮ್ಮಂದಿರಾದ ರಾಮ ಲಕ್ಷ್ಮಣರು ಜೊತೆಗೆ ಅತ್ತಿಗೆಯಾದ ಸೀತೆಯು ಕಾಡಿಗೆ ಹೋಗಿರುವುದು ಆತನಿಗೆ ತಡೆಯಲಾರದ ದುಃಖವನ್ನುಂಟು ಮಾಡಿದೆ. ಆ ಎಲ್ಲ ದುಃಖಕ್ಕೂ ತಾನೇ ಕಾರಣ. ಶ್ರೀರಾಮನು ಕಾಡಿಗೆ ಹೋಗಿದ್ದರಿಂದ ತಾನೇ ದಶರಥನ ಮರಣವೂ ಸಂಭವಿಸಿತ್ತು. ಅದಕ್ಕೂ ತಾನೇ ಕಾರಣನೆಂದು ಆತ ಹಲುಬುತ್ತಿರುವನು. ಆದರೆ ಹೆಂಗಸರು ಮಾಡಿದ ಈ ಕುತ್ಸಿತ ಕಾರ್ಯಕ್ಕಾಗಿ ಯಾರನ್ನು ತಾನೇ ಶಿಕ್ಷಿಸಿ ಪ್ರಯೋಜನ? ಶತ್ರುಘ್ನನೇನೋ ಲಕ್ಷ್ಮಣನಂತೆ ಕೋಪದಿಂದ ಆ ಗೂನಿ ಮಂಥರೆಯನ್ನು ಬಡಿಯಲು ಹೋಗಿರಬಹುದು. ಆದರೆ ಒಂದು ವೇಳೆ ಸ್ತ್ರೀ ವಧೆಯಾದರೆ ಅಥವಾ ಸ್ತ್ರೀಯ ಮೇಲೆ ಹಲ್ಲೆ ಮಾಡಿದ್ದು ತಿಳಿದು ಬಂದರೆ ಕರುಣಾಮಯಿಯಾದ ಶ್ರೀರಾಮನು ನಮ್ಮನ್ನು ಕ್ಷಮಿಸುವನೇ? ಭರತನು ಶತ್ರುಘ್ನನನ್ನು ಸಮಾಧಾನಪಡಿಸಿ, ಇರಲಿ, ಆದದ್ದು ಆಗಿ ಹೋಯಿತು, ಮುಂದೆ ಏನು ಮಾಡಬೇಕೆಂದು ನೋಡೋಣವೆಂದು ಅವರಿಬ್ಬರು ತಾಯಿಯಾದ ಕೌಸಲ್ಯೆಯ ಬಳಿಗೆ ಹೋಗುತ್ತಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.